ನಮ್ಮ ಇಳಕಲ್ಲದ ಅಜ್ಜವರು ಒಂದು ಮನೆಗೆ ಪಾದ ಪೂಜೆಗೆ ಹೋದಾಗ ನಮಸ್ಕಾರ ಮಾಡಂದು ಗುಡ್ಲೆಕ್ಕನ ಆ ಹುಡುಗ ಅವ್ರ ಮನೆಯಾಗಿದ್ದ ಹುಡುಗಿ ತಂದೆ ತಾಯಿ ನಮಸ್ಕಾರ ಮಾಡಿದ್ರೆ ಹುಡುಗ ಹುಡುಗಿ ಕಾಲೇಜಿಗೆ ಹೋಗೋರು ಹ್ಯಾಂಗೆ ನಮಸ್ಕಾರ ಮಾಡಿದ್ರೆ ಹಿಂಗೆ ಮುಟ್ಟಿ ನಮಸ್ಕಾರ ಮಾಡಕತ್ತರು. ಮಾಡೋದಿದ್ರ ನೆಟ್ಟಗೆ ಮಾಡ್ತಂಗಿ, ನಾಜೂಕ್ ಮಾಡಬೇಡ ಅಂದ್ರೆ ಅಜ್ಜರು. ಮೊದಲ ಜವಾರಿ ಭಾಷೆ ಅಜ್ಜವರು, ಕಡಾಮುಡಿ ಸ್ವಾಮಿಗಳು. ಮಾಡೋದನ್ನ ನೆಟ್ಟಗೆ ಮಾಡ. ನಿನಗೆ ಈಗ ಬಗ್ಗಾಕ ಬರವಲ್, ಇನ್ನು ಮುಂದೆ ದೊಡ್ಡಾಕೆ ಆದ್ಮೇಲೆ ಬಗ್ತೀಯ? ನಿಮ್ಮಪ್ಪ ನಿಮ್ಮವ್ವ 45-50 ವರ್ಷ ಜೀವನ ಮಾಡ್ಯಾರ, ಎಷ್ಟು ಚಂದ ಬಗ್ಗೆ ನಮಸ್ಕಾರ ಮಾಡ್ತಾರ, ಎಷ್ಟು ಚಂದ ಗುರುವಿಗೆ ಸಂಸ್ಕಾರ ಗೌರವ ಕೊಡ್ತಾರ. ನೀವು ಇವತ್ತ ಡಿಗ್ರಿ ಏನೋ ಪಡ್ಕೊಂಡ್ರಿ ಕರೆ, ಆದ್ರೆ ಡಿಗ್ರಿಗೆ ತಕ್ಕಂಗೆ ವ್ಯಕ್ತಿತ್ವ ನೀವು ಪಡ್ಕೊಳ್ಳಿಲ್ಲ. ಅದಕ್ಕೆ ನಮಗೆ ಗೊತ್ತಾತು, ಶಾಲೆಗಳು ಸರ್ಟಿಫಿಕೇಟ್ ಕೊಡ್ತಾವೋ ಮಾತ್ರ ಸಂಸ್ಕಾರ ಕೊಡೋದಿಲ್ಲ. ಸಂಸ್ಕಾರ ಕೊಡಬೇಕಾದ್ರೆ ಮತ್ತೆ ಇಂಥ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಹಳ್ಳಿ ಹಳ್ಳಿಗೆ ಗಲ್ಲಿ ಗಲ್ಲಿಗೆ ನಡಿಬೇಕಾಗೈತಿ. ಅಂದಾಗ ನಮಗೆ ಸಂಸ್ಕಾರ ಬರ್ತದೆ, ಇಲ್ಲಿ ಸಂಸ್ಕಾರ ಸಿಗ್ತೈತಿ, ಇಲ್ಲಿ ಭಕ್ತಿ ಬರ್ತೈತಿ, ಇಲ್ಲಿ ಶ್ರದ್ಧೆ ಬರ್ತೈತಿ. ಅದಕ್ಕೆ ದಯಮಾಡಿ ಮನೆಯಾಗಿನ ಹರಿಯದ ಹುಡುಗರು ಮನ್ಯಾಗ ಬಿಟ್ಟು ನೀವು ಕದ ಹಾಕ್ಕೊಂಡು ಬರಬೇಡ್ರಿ. ನೀವು ಬಿಟ್ಟರು ಪರವಾಗಿಲ್ಲ, ಅವ್ರನ್ನ ಮೊದಲು ಕಳಿಸ್ಕೊಡ್ರಿ. ನಿಮ್ಮ ಅರ್ಧ ದಿನಗಳು ಹೋಗ್ಯಾವ, ಹಂಗಾರೆ ನಾವು ಬರಬಾರ್ದನ್ರಿ ಅಜ್ಜಾರ ಅಂತಲ್ಲ, ನೀವು ಬರ್ರಿ ಹೇಳ್ತಿದ್ರು, ನೀವು ಬರ್ರಿ, ನಿಮ್ಮವರನ್ನು ಕರೆತರ್ರಿ ಅಂತೇಳಿ ಆಮಂತ್ರಣ ಪತ್ರಿಕೆಯಲ್ಲಿ ಹಾಕಿರ್ತಾರೆ. ನಾವೇನು ಅನ್ಬೇಕಾಗೈತಿ ಅಂದ್ರೆ, ನೀವು ಬೇಕಾದ್ರೆ ಬರ್ರಿ ಬಿಡ್ರಿ, ಆದ್ರೆ ದಯಮಾಡಿ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಬನ್ನಿ ಅಂತ ಬರಿಬೇಕಾಗೈತಿ ನಾವು. ಯಾಕಂದ್ರೆ ಮೊದಲ ಅವರು ಶುದ್ಧ ಆಗ್ಬೇಕಾಗೈತಿ ಈಗ ಸತ್ಯ. ಯಾಕಂದ್ರೆ ಇವತ್ತು ಎಷ್ಟು ವಿಚಿತ್ರಗಳಂತಂತಂದ್ರೆ, ನಾನು ಮೊನ್ನೆ ಒಂದು ದೊಡ್ಡ ನಗರದಲ್ಲಿ ಪ್ರವಚನ ಮಾಡಬೇಕಾದ್ರೆ ರಾತ್ರಿ ಹೊತ್ತಿನಲ್ಲಿ ಬಿನ್ನಾಯಕ್ಕೆ ಹೋದ್ರೆ ಮನಿಯೆಲ್ಲ ದೊಡ್ಡ ದೊಡ್ಡ ಇರ್ತಿದ್ವು, ಬರೇ ಮುದುಕ ಮುದುಕಿ ವಯಸ್ಸಾದ ಗಂಡ ಹೆಂಡತಿ ಮನಿ ಬಣ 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 ಅಂತಿದ್ವು. ಮಕ್ಕಳು ಅಮೇರಿಕಾದಾಗ, ಮಕ್ಕಳು ಇಂಗ್ಲೆಂಡ್ದಾಗ, ಮಕ್ಕಳು ರಷ್ಯಾದಾಗ, ಸತ್ರ ಮಣ್ಣು ಕೊಡಕ್ಕೆ ಬರೋದಿಲ್ಲ, ತೊಗೊಂಡು ಏನು ಮಾಡ್ಬೇಕು ಅವರು? ಪ್ರಯೋಜನ ಎಲ್ಲಿದೆ ಸ್ವಾಮಿ? ಆತ್ಮೀಯತೆ, ಪ್ರೇಮ, ಅನುರಾಗ, ಸಂಬಂಧಗಳ ಇಲ್ಲದಂಥ ಸಂದರ್ಭದೊಳಗೆ ಇವತ್ತ ಅವರು ಕಲಸ್ರಿ, ವಿದೇಶಕ್ಕೆ ಕಳಿಸ್ರಿ, ನಾವು ಬೇಡ ಅಂತ ಅನ್ನೋದಿಲ್ಲ. ಅವರು ದುಡಿಲಿ, ಸಂಪತ್ತು ಗಳಿಸಲಿ, ಬೇಡ ಅಂತ ಅನ್ನೋದಿಲ್ಲ. ಆದ್ರೆ ಒಮ್ಮೆ ಜೀವನದಲ್ಲಿ ಸಂಬಂಧಗಳನ್ನು ಕಳ್ಕೊಂಡ ಮೇಲೆ ಹೊಳ್ಳೆ ಸಂಬಂಧಗಳನ್ನು ಗಳಿಸಿಕೊಳ್ಳೋದು ಭಾಳ ಕಷ್ಟ ಐತಿ. ಕನ್ನಡಿ ಒಡೆದ್ರು ಕೂಡೋದು ಹೆಂಗೆ ಕಷ್ಟ ಐತಿ, ಮತ್ತು ಒಡೆದ್ರು ಕೂಡೋದು ಹೆಂಗೆ ಕಷ್ಟ ಐತಿ. ಒಮ್ಮೆ ಸಂಸ್ಕಾರ ತಪ್ತು ಅಂದ್ರೆ ಅದನ್ನು ಹೊಳ್ಳಿ ರೈಲ್ವೆ ಹಳಿ ಬಿಟ್ಟ ಮೇಲೆ ಹೆಂಗೆ ಟ್ರ್ಯಾಕ್ ಮ್ಯಾಗ ಬರೋದು ವಜ್ಜೆ ಐತಿ, ಹಂಗೆ ಮನುಷ್ಯರನ್ನು ಹೊಳ್ಳಿ ಸಂಸ್ಕಾರದ ಮೇಲೆ ಕರ್ಕೊಂಬರೋದು ಭಾಳ ವಜ್ಜೆ ಐತಿ. ದಯಮಾಡಿ ನಿಮ್ಮ ಮನೆಯೊಳಗಿನ ಮಕ್ಕಳಿಗೆ ಆಸ್ತಿ ಮಾಡೋ ಬದಲು ಮಕ್ಕಳಿಗೆ ಸಂಸ್ಕಾರದ ಆಸ್ತಿಯನ್ನು ಮಾಡಿ ಹೋಗಿ, ಬಸವಾದಿ ಶರಣರ ವಚನ ಸಂಸ್ಕೃತಿಯನ್ನು ಕಲಿಸಿ ಹೋಗಿ. ಏನು ಬಂದಿರಿ, ಯಾರಾದರೂ ಬಂದ್ರೆ ಆರಾಮದಿರ, ಪ್ರೇಮದಿರ, ಚಂದದಿರ, ಮಾತಾಡ್ಸ್ರಿ. ಮಾತಾಡ್ಸಂಗೆ ಇಲ್ಲ ನಾವು. ನಮ್ಮ ಜಗದ್ಗುರುಗಳು ಹೇಳ್ತಿದ್ರು, ಯಾರ ಮನೆಗೆ ಬಂದ್ರ ಅಂದ್ಕೂಡ್ಲೇಕ ನಾ ಮಾತಾಡಿಸ್ಬೇಕಂತ, ನಾವು ಮಾತಾಡ್ಸೋದೇ ಇಲ್ಲ ಅಂತ. ಏನು ಬಂದಿರಿ, ಹೊದಳವಿದ್ದಿರಿ ಅಂದಡ ಏನು ನಿಮ್ಮ ಮೈ ಬಣ್ಣ ಹಾರ್ತದ, ನಿಮ್ಮ ಸ್ನೋ ಹಾರ್ತದೋ, ನಿಮ್ಮ ಪೌಡರ್ ಹಾರ್ತದೋ, ನಿಮ್ಮ ಪೌಂಡ್ಸ್ ಹಾರ್ತದೋ? ನಮ್ಮ ಅಜ್ಜಾರ್ ಕೇಳ್ತಿದ್ರು ಅದನ್ನು ನೋಡಿ, ಜವಾರಿ ಭಾಷೆದಾಗ, ಬಿಜಾಪುರ ಜವಾರಿ ಭಾಷೆದಾಗ ಮಾತಾಡ್ತಿದ್ರು. ಏನು ಹಾರ್ತತಿ? ಕದಾ ತೆಗೆದು ಯಾರ ಮನೆಗೆ ಬಂದ್ರೆ ಬಂದು ಕೂಡ್ರೇನಬೇಕು ಅನ್ನಂಗೆ ಇಲ್ಲ ಅಂತ ನಾವು 20 ವರ್ಷದ ದ್ವೇಷದ ಸುದ್ದಿ ತಗೊಂಡು ಕುಂದಿರ್ತೀವಿ.
20 ವರ್ಷದ ದ್ವೇಷದ ಸುದ್ದಿ ತಗೊ, ಮೊನ್ನೆ 3 ವರ್ಷದ ಲಗ್ನದ ಹಿಂದೆ ಸುದ್ದಿ, ಅವತ್ತು ನಾವು ಬಂದಿದ್ವಿ, ನಮ್ಮನ್ನೇನು ನೋಡಲಿಲ್ಲ, ದಾದ ಮಾಡಲಿಲ್ಲ, ಅದು ಯಾಕೆ ಬೇಕಾಗಿತ್ತಿಲ್ಲ, ಆಗೈತಿ ಹೋಗೈತಿ, 3 ವರ್ಷದ ಸುದ್ದಿ ಆಗೈತಿ ಹೋಗೈತಿ, ಎದಕ್ಕೆ ಬೇಕಾಗೈತಿ ಅದು? ಅದೇನ ಹಳೇದು ತೆಗೆದು ಹಿತ್ತಲ ತೆಗೆದು ಹಳೇದು ತೆಗೆದು ಕೇರ್ ಹಾಕಿಸ್ಕೊಂಡು ಹತ್ರ ಅಂತ ನಮ್ಮಲ್ಲಿ ಜವಾರಿ ಭಾಷೆದಾಗ ಒಂದು ಮಾತೈತಿ. ಇಂಥವ ನಮ್ಮಲ್ಲಿ ಬೇಕಾರೆ ನೋಡ್ರಿ, ಬೇಕಾರೆ ಎಲ್ಲರ ಒಂದಿಟ್ಟು ಮಂದಿ ಕೂಡಿ ಬಿಟ್ರ ಅಂದ್ರೆ ಮುಗಿದು ಹೊತ್ತು. ಸುಖಾಂತ್ಯದಾಗ ಎಂದೂ ನ್ಯಾಯ ಮುಗಿದಿಲ್ಲ, ಜಗಳದಾಗನ ಮುಗಿತಾವ. ಯಾಕಂದ್ರೆ ಎಲ್ಲ ಬರ್ತಾವ. ಮಾನ್ಯ ಒಂದು ಊರು ಜಾತ್ರೆಗೆ ಊರು ಹಿರಿಯರನ್ನ ಕೂಡಿಸಿದ್ರೆ ಜಾತ್ರೆ ಬಗ್ಗೆ ಮಾತಾಡ್ಬೇಕಿಲ್ಲ ಅವರು, ಜಾತ್ರೆ ಬಗ್ಗೆ ಮಾತಾಡಲಿಲ್ಲ. ಊರು ಉಸಾಬರು ಇಲೆಕ್ಷನ್ ತೊಗೊಂಡು ಕುಂತ್ರ ಮಕ್ಕಳು ಏನು ಜಾತ್ರೆ ಮಾಡ್ಬೇಕು ಮಾಡ್ರಂಗ ಅಂದ್ರೆ ದೊಡ್ಡವ್ರನ್ನವ್ರ ಹಿಂಗೆ ಕಟ್ಟಿ ಕುಂತ ಹಾಳಾದ್ರು, ಇನ್ನು ಸಣ್ಣವ್ರು ಅವ್ರನ್ನ ನೋಡಿ ಇವ್ರು ಎಟ್ಟು ಹಾಳಾಕಾರ. ಅದಕ್ಕೆ ಸಮಾಜ ದಿಕ್ಕು ತಪ್ಪೈತಿ, ಸಮಾಜ ಹಾಳಾಗಕತ್ತೈತಿ, ಸಮಾಜ ಸಂಸ್ಕಾರದಿಂದ ದೂರ ಹೊಂಟೈತಿ. ಅವ್ರನ್ನ ಕರ್ಕೊಂಡು ಸರಿದಾರಿಗೆ ಕರ್ಕೊಂಡು ಬರಾಕ ಇರುವುದು ನಮ್ಮಂತ್ಯಕ್ಕೆ ಏಕೈಕ ಮಾಧ್ಯಮ ಅಂದ್ರೆ ಅದು ಸತ್ಸಂಗ, ಅದು ಶರಣರ ಸಂಘ, ಅದು ಅನುಭಾವಿಗಳ ಸಂಘ. ಇಲ್ಲೇ ರಿಪೇರಿ ಆಗ್ಬೇಕು ಹೊರತು ಇನ್ನೆಲ್ಲಿ ರಿಪೇರಿ ಮಾಡಕ್ಕೆ ಅವ್ರನ್ನ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ತೋರಿಸ್ರಿ ನೀವು ಎಲ್ಲಿ ರಿಪೇರಿ ಮಾಡ್ತೀರಿ? ಜಡ್ಡು ಬಂದ್ರೆ ದವಾಖಾನೆ ಅದಾವ, ದೊಡ್ಡ ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅದಾವ, ಕರ್ಕೊಂಡು ಹೋಗ್ಬೋದು. ಒಂದೊಂದು ರೋಗಕ್ಕೆ ಒಬ್ಬೊಬ್ಬ ಸ್ಪೆಷಲಿಸ್ಟ್ ಅದಾನ, ಒಂದೊಂದು ಕಿಡ್ನಿ ರಿಪೇರಿ ಮಾಡೋಕೆ ಒಬ್ಬೊಬ್ಬ ಚಲೋ ಡಾಕ್ಟರ್ ಅದಾನ, ಒಂದೊಂದು ಹಲ್ಲು ಅಳಗಾಡಿದ್ರೆ ಒಂದು ಹಲ್ಲು ತೆಗೆದು ಕಿತ್ತು ಹಲ್ಲು ಹಾಕಕ್ಕೆ ಡಾಕ್ಟರ್ ಅದಾನ. ನೆಟ್ಟಗೆ ಮನುಷ್ಯನ ಸಂಸ್ಕಾರವಂತರನ್ನ ಮಾಡಾಕ ಯಾವ ವಿಶ್ವವಿದ್ಯಾಲಯಗಳಿಲ್ಲ. ಯಾಕೆ ವಿಶ್ವವಿದ್ಯಾಲಯಗಳಿಲ್ಲ ಅಂದ್ರೆ 20 ವರ್ಷದಿಂದ 30 ವರ್ಷದಿಂದ ಡಾಕ್ಟರೇಟ್ ತಗೋಬೇಕಾದ್ರೆ ಆತ ಸಮಾಜ ಸೇವೆ ಹೆಂಗೆ ಮಾಡ್ಯಾನ, ಆತನ ಕೆಲಸ ಹೆಂಗ, ಆತನ ಕಾರ್ಯ ಹೆಂಗ, ಆತನ ಶ್ರಮ ಹೆಂಗ, ಇದನ್ನೆಲ್ಲ ಒಮ್ಮೆ ಬಿಟ್ಟು 100 ಸಲ ವಿಚಾರ ಮಾಡಿ ಡಾಕ್ಟರೇಟ್ ಕೊಡ್ತಿದ್ರು ಇತ್ತು. ಬಹುಶಃ 1995-96ನೇ ಸಾಲಿನೊಳಗೆ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಸ್ವಾಮಿ, ಬರೀ ಡಾಕ್ಟರೇಟ್ ಅಂದ್ರೆ ಬಹುಶಃ ಸ್ವಾಮಿಗಳಲ್ಲಿ ಮಠಾಧೀಶರಲ್ಲಿ ಅವರಿಗೆ ಇತ್ತು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಡಾಕ್ಟರೇಟ್ ಮೊದಲು ಬಂದದ್ದು ಅವ್ರಿಗೆ. ಭಾಳ ಡಾಕ್ಟರ್ ಸಿದ್ಧಲಿಂಗ ಸ್ವಾಮಿ ಡಾ ಅಂತ ಬರತ್ತಿತ್ತು. ನಾವೇನು ವಿಚಾರ ಮಾಡ್ತಿದ್ವಿ, ಸಣ್ಣವ್ರು ಇದ್ವಿ, ನಮಗೆ ಗೊತ್ತಿದ್ದಿದ್ದಿಲ್ಲ. ಡಾ ಅಂತಂದ್ರೆ ಬಹುಶಃ ಇವರು ಡಾಕ್ಟರ್ಗೆ ಕಲ್ತಿರ್ಬೋದು ಅಂತ ನಾವು ತಿಳ್ಕೊತಿದ್ವಿ. ಡಾಕ್ಟರೇಟ್ ಅಲ್ಲ, ಹಂಗಲ್ಲದು. ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು ಏನಾದರೂ ಸಾಮಾಜಿಕ ಕಾರ್ಯಗಳನ್ನು ಮಾಡಿದ್ರೆ, ಸಾಹಿತ್ಯದಲ್ಲಿ ಕೆಲಸ ಮಾಡಿದ್ರೆ, ಧರ್ಮದಲ್ಲಿ ಕೆಲಸ ಮಾಡಿದ್ರೆ, ಅಧ್ಯಾತ್ಮದಲ್ಲಿ ಕೆಲಸ ಮಾಡಿದ್ರೆ ಅದನ್ನು ನಮ್ಮ ನಾಡಿನ ದೊಡ್ಡ ವ್ಯಕ್ತಿಗಳು ಗುರುತಿಸಿ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥ ಸನದು ಅದ ಡಾಕ್ಟರೇಟ್ ಅಂತ ತಿಳ್ಕೊಂಡು ಹೇಳಿದ್ರು. ಅದು ಮೊದಲು ನಮ್ಮ ಉತ್ತರ ಕರ್ನಾಟಕದ ಸ್ವಾಮಿಗಳಿಗೆ ಬಂದದ್ದು. ಅದು ಗದಗಿನ ಜಗದ್ಗುರುಗಳಿಗೆ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಸ್ವಾಮಿ ಮೊದಲು ಅವ್ರಿಗೆ ಬಂತದ್ದು. ಇತ್ತಿತ್ತಲಲ್ಲಿ 2005 ದಾಟತು. ಅಯ್ಯಯ್ಯಯ್ಯ, ಡಾಕ್ಟರೇಟ್ ಅಂದ್ರೆ ಅದನ್ನು ಅನ್ನಾಕ ಬೇಸರಾಗಿ ಹೋಗೈತಿ. ಒಂದ ಮಾತಿನಾಗ ನಿಮ್ಮ ಬಿಜಾಪುರ ಜಿಲ್ಲಾದಾಗ ಹೇಳ್ಬೇಕಂದ್ರೆ ನಾಯಿ ಕೊಡಿ ಹುಟ್ಟಿದಂಗೆ ಹುಟ್ಟಿದ್ದು ಡಾಕ್ಟರೇಟ್ಗಳು. ನಾಯಿ ಕೊಡಿ. ಮನೆ ನಮ್ಮನೊಬ್ರು ಕೇಳ್ತಾರೆ, ನಿಮ್ಮದು MA ಆಗಿದ್ರೆ ಹೇಳ್ರಿ ಡಾಕ್ಟರೇಟ್ ಕೊಟ್ಟು ಬಿಡ್ತೀವಿ ಅಂತಂತಂದ್ರು. ನಾವು SSLCನ ಫೇಲ್ ಆಗಿಬಿಟ್ಟಿವಿ ಅಂತ ಹೇಳ್ಬಿಟ್ನೆ. ಅಂದ್ರೆ ಇನ್ನೊಮ್ಮೆ ನಮ್ಮ ಸುದ್ದಿಗೆ ಬಂದಿರಬಾರದು ಅವರು. ನಾವು 10ನೇ ಹತ್ತನ ಪಾಸಾದ ಮಂದಿಲ್ಲ ನಮಗೆ ಪಾಸ್ ಆಗಲಿ ಬಿಡಲಿ, ನೀವು 10 ಒಟ್ಟು ಅದಿರಿಲ್ಲ ನೀವು ಭೂಮಿ ಮ್ಯಾಗ, ನಿಮ್ಗೆ ಡಾಕ್ಟರೇಟ್ ಕೊಡ್ತೀವಿ ಅಂತ ಕುಂತಾವ. ಅಂದ್ರೆ ಎಲ್ಲಿಗೆ ಬಂದವು ಡಾಕ್ಟರೇಟ್ ಅಂತಂದ್ರೆ ಬಹುಶಃ ಈಗ ದೊಡ್ಡ ದೊಡ್ಡ ಯೂನಿವರ್ಸಿಟಿ, ಮೈಸೂರು ವಿಶ್ವವಿದ್ಯಾಲಯ, ದೊಡ್ಡ ದೊಡ್ಡ ಒಂದು ಕಾಲಕ್ಕೆ ಕುವೆಂಪು ಅವರು ಕೆಲಸ ಮಾಡಿದ್ದು, BM ಶ್ರೀಕಂಠಯ್ಯನಂಥ ಪುಣ್ಯಾತ್ಮರು, ಇದೇ ಕನ್ನಡ ನಾಡಿನ ಕಣ್ವ ಅಂತ ಕರೀತಾರೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಮಾಸ್ತಿ ಕನ್ನಡದ ಆಸ್ತಿ, ಕನ್ನಡದ ಕಣ್ವ ಅಂತ ತಿಳ್ಕೊಂಡು BM ಶ್ರೀಕಂಠಯ್ಯನವ್ರನ್ನ ಕರೀತಾರೆ. BM ಶ್ರೀಕಂಠಯ್ಯನವರು 80-90 ವರ್ಷಗಳ ಹಿಂದೆ ಇದೇ ವಿಜಾಪುರಕ್ಕೆ ಬಂದ್ರಂತ. ಇಂಗ್ಲೀಷ್ ಪದ್ಯಗಳನ್ನು ಕನ್ನಡಕ್ಕೆ ತಂದರು. ಲೀಡ್ ಕೈಂಡ್ಲಿ ಲೈಟ್ಸ್, ಕರುಣಾಳು ಬಾ ಬೆಳಕೆ, ಮಬ್ಬಿದಿ ಮುಸುಕಿನಲ್ಲಿ ಕೈ ಹಿಡಿದು ನಡೆಸೆನ್ನನು ಅಂತ ತಿಳ್ಕೊಂಡು ಅವರೇ ಬರೀತಾರೆ. ನೋಡ್ರಿ, ನವೋದಯದ ಕಿರಣ ಲೀಲೆ ಕನ್ನಡದ ನೆಲದ ಮೇಲೆ ಶುಭೋದಯವ ತೆರೆದಿದೆ ಅಂತ ತಿಳ್ಕೊಂಡು ಕನ್ನಡದ ನವ್ಯ ಕಾವ್ಯಕ್ಕೆ ಮೂಲಿಗರು, ಅದಕ್ಕೆ ಅವ್ರನ್ನ ಕನ್ನಡದ ಕಣ್ವ ಅಂತ ಕರೀತಾರೆ. ಅಂತ ಕನ್ನಡದ ಕಣ್ವ BM ಶ್ರೀಕಂಠಯ್ಯನವರು ಬಿಜಾಪುರಕ್ಕೆ ಬಂದಾಗ ಅವ್ರ ಸನ್ಮಾನ ಇಟ್ಕೊಂಡಾಗ ಯಾರೋ ಕೇಳಿದ್ರಂತ, ಗೋಲುಗುಮ್ಮಟಕ್ಕೆ ಬರ್ತೀರೇನು ನೋಡ್ತೀರೇನು ಅಂತ ತಿಳ್ಕೊಂಡಂದ್ರೆ, ಗೋಲುಗುಮ್ಮಟ ಮುಖ್ಯ ಅಲ್ಲ, ಹಳಕಟ್ಟಿ ಪಕ್ಕೀರಪ್ಪ ಕಟ್ಟಿದ ವಚನ ಗುಮ್ಮಟ ತೋರಿಸು ನನಗಂದ್ರಂತ. ಎಂತ ಅದ್ಭುತವಾದ ಮಾತು. ಇವತ್ತಿಗೆ ಅವ್ರ ಹಿಸ್ಟ್ರಿಯಲ್ಲಿ ಬರ್ತದೆ, ಹಳಕಟ್ಟಿಯವರ ಜೀವನ ಚರಿತ್ರೆಯಲ್ಲಿ ಬರ್ತದೆ. ಗೋಳುಗುಮ್ಮಟ ಮೊದಲು ನೋಡಲಿಲ್ಲ ಅಂತವ್ರು. ಗೋಳುಗುಮ್ಮಟ ಸ್ಥಾವರ ಇರ್ತೈತಿ, ಆದ್ರೆ ಮನುಷ್ಯರನ್ನು ನಿಜವಾದ ಗುಮ್ಮಟ ಮಾಡಿದಂಥ ಶರಣರ ಸಾಹಿತ್ಯ ಸಂಶೋಧನೆ ಮಾಡ್ಯಾರಪ್ಪ ಫಕೀರಪ್ಪನವರು. ಮೊದಲು ಅವ್ರನ್ನ ತೋರಿಸ್ರಿ, ಅವ್ರ ಮನೆ ತೋರಿಸ್ರಿ ನನಗಂದ್ರಂತ. ಅವ್ರ ಮನೆಗೆ ಬಂದಾಗ ಅವ್ರನ್ನ ನೋಡಿ ಅವ್ರು ನಡೆದಾಡಿದ ನೆಲ ಮುಟ್ಟಿ ನಮಸ್ಕಾರ ಮಾಡಿದ್ರಂತ BM ಶ್ರೀಕಂಠಯ್ಯನವ್ರು. ಎಂಥ ಅದ್ಭುತವಾದಂಥ ವ್ಯಕ್ತಿತ್ವ! ಇಂಥ ಪುಣ್ಯಾತ್ಮರು ನಮ್ಮ ನಾಡಿನಲ್ಲಿ ಆಗಿ ಹೋಗಿದ್ದಾರೆ, ಇಂತಿಂಥ ಮಹಾತ್ಮರು ಬಂದು ಹೋಗಿದ್ದಾರೆ. ಇವತ್ತು ಅಂಥ ವಿಶ್ವವಿದ್ಯಾಲಯಗಳಲ್ಲಿ ಹಣ ಇಸುಕೊಂಡು ಡಾಕ್ಟರೇಟ್ ಕೊಡ್ತಕ್ಕಂಥ ವ್ಯವಸ್ಥೆ ಬಂದಿದೆ. ವಿಶ್ವವಿದ್ಯಾಲಯಗಳು ಇವತ್ತವು ಮಾರುಕಟ್ಟೆಗಳಾಗಕತ್ತವ, ಶಿಕ್ಷಣ ಸಂಸ್ಥೆ ಬಿಸ್ನೆಸ್ ಆಗಕತ್ತೈತಿ. ಡೊನೇಷನ್ಗಳನ್ನು ತಗೊಂಡು ಮಕ್ಕಳಿಗೆ ಸಾಕಷ್ಟು ತುರುಕಿ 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 ಏನು ಹುಡುಗರು ಇರುವ ಅವು 2 kg ಇರ್ತಾವಂತ, LKG UKG, ಹಾಂ LKG UKG upper KG. ಆ ಹುಡುಗನ ಹೆಗಲ ಮ್ಯಾಗಿರೋ ಬ್ಯಾಗ್ 10 kg ಅಂತ ನೋಡಿ. ಆ ಹುಡುಗರಿಗೆ ಬ್ಯಾಗ್ ಹಾಕಿ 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 ಬೆನ್ನವಾಗಿರ್ತಾವ. ಮುಂದೆ ಅವು 20 ವರ್ಷಕ್ಕೆ ಬೆನ್ನ ಆಪ್ರೇಷನ್ ಮಾಡ್ಸಬೇಕ ಹುಡುಗರು ನಾವು. ಆ ಪರಿ ವಜ್ಜ ಈಟಿರ್ತಾವ, ಅವಕ್ಕೆ ಹೊರಲಾರದಷ್ಟು ಜಗ್ಗ ಬ್ಯಾಗ್ ಹಾಕ್ತಾರ. ಛ ಛ ಛ ಛ ಛ ಛ, ಹೆಂಗೆ ತಡ್ಕೋಬೇಕದು ಸಣ್ಣ ಶರೀರ. ಏನು ನೋಡು, ಜಗ್ ನೋಡು, ಇಂಗ್ಲೀಷ್ನಾಗ ಹುಡುಗರು ಮಾತಾಡಕತ್ಬಿಟ್ರ ಅಂದ್ರೆ ಖುಷಿ ಆಗಿಬಿಡೋದು, ಜಗ್ಗ ಖುಷಿ ಆಗಿಬಿಡೋದು ನಮ್ಮ ತಾಯಿಗಳಿಗೆ. ನನ್ನ ಮಗ ಇಂಗ್ಲೀಷ್ನಾಗ ಮಾತಾಡ್ತಾನೆ, ಏನು ದೊಡ್ಡಾಗದು ಇಂಗ್ಲೀಷ್ನಾಗ ಮಾತಾಡೋದು, ಏನು ದೊಡ್ಡಾಗದು. ಹಂಪಿ ಒಳಗೆ ವಿರೂಪಾಕ್ಷನ ಗುಡಿ ಮುಂದೆ ತೆಂಗಿನಕಾಯಿ ಮಾರೋರು, ಕಾಯಿ ಮಾರೋರು, ಹೂ ಮಾರೋರು, ಇಂಗ್ಲೀಷರು ಸವಾಸ ಮಾಡಿ ಮಾಡಿ ಅವ್ರು ನಮಗಿಂತ ಇಂಗ್ಲೀಷ್ ಚಲೋ ಮಾತಾಡ್ತಾರೆ, ಏನು ದೊಡ್ಡಾಗ. ಮೊನ್ನೆ ನಮ್ಮ ಕರ್ನಾಟಕದ ಒಬ್ಬ MP ಲೋಕಸಭಾದಾಗ ಹಿಂದಿ ಇಂಗ್ಲೀಷ್ ನಾಟಕ ಮಾತಾಡಕ್ಕೆ ಬರಲಿಲ್ಲ, ಆದ್ರೆ ಮೈಸೂರಾಗಿನ ಒಬ್ಬ ಹೆಣ್ಮಗಳು, ದಾರ್ಯಾಗ ಹೋಗೋ ಹೆಣ್ಮಗಳು ಎಷ್ಟು ಚಲೋ ಇಂಗ್ಲೀಷ್ ಮಾತಾಡಿಲ್ಲ ಅಂತಂದ್ರೆ, ಭಾಷೆ ಅದು ನಮ್ಮ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅದರ ಬಗ್ಗೆ ನಾವು ಕೆಟ್ಟ ಅನ್ನೋಂಗಿಲ್ಲ. ಭಾಷೆ ಬೇಕು, ಭಾಷೆ ಬೇಡ ಅಂತಲ್ಲ, ಮತ್ತೊಂದು ಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಕಲಿಬೇಕು. ಆದ್ರೆ ನಮ್ಮನ್ನು ಹುಟ್ಟಿ ಬೆಳೆಸಿ ನಮಗೆ ಅನ್ನ ಕೊಟ್ಟು ನೀರು ಕೊಟ್ಟು ನಮ್ಮನ್ನು ಆಡಿ ಬೆಳೆಸಿದ ಭಾಷೆ ಎಂದು ಮರಿಬಾರದು. ಅದಕ್ಕೆ ನಾವು ನಮ್ಮ ಆ ಭಾಷೆಗೆ ನಾವು ಋಣಿಯಾಗಿರ್ಬೇಕು, ಆ ಭಾಷೆಯನ್ನು ನಾವು ಗೌರವಿಸ್ಬೇಕು, ಅದನ್ನು ನಾವು ಪ್ರೀತಿಸ್ಬೇಕು. ಎಷ್ಟು ಚೆನ್ನಾಗಿ ನೋಡ್ರಿ, ಇವತ್ತು ನಾನು ಕೆಲವು ಸಂದರ್ಭದಲ್ಲಿ ಪುರಾಣಕ್ಕೆ ಹೋದಂಥ ಸಂದರ್ಭದಲ್ಲಿ ನಮಗೊಂದು ಮನೆ ಕೊಟ್ಟಂಥ ಜಾಗದ ಹಿಂದೆ ಒಬ್ಬ ಹುಡುಗ ಸಾಲಿಯಿಂದ ಬರ್ತಿತ್ತು. ಅವಾಗಲೇ ಕಾನ್ವೆಂಟ್ ಚಲೋ ಆಗಿದ್ದು. ಹ್ಯಾಂಗೆ ಹೊಡಿತಿದ್ಲು ಆ ಹುಡುಗನ ಅವ್ರವ್ವ ಅಂದ್ರೆ ದಿನ ಛ ಛ ಛ ಛ ಛ ಛ ಅನಾಹುತ ಹೊಡಿತಿದ್ಲು. 12 ವರ್ಷದಿಂದ ಅದು ಕತೆ ಇದು ನೋಡಿ. ಶರಣಬಸಪ್ಪನ ಪುರಾಣ ಹೇಳಕ್ಕೆ ಹೋಗಿದ್ದೆ ಒಂದು ಕಡೆ ಊರಿಗೆ. ಕೊನೆಗೆ ನಾ ಏನಂದೆ, ಯವ್ವ ನಮಗೂ ಮುಂದೆ ಮರಿ ಆಗಕ್ಕೆ ಸ್ವಾಮಿಗಳನ್ನ ಯಾರು ಕೊಡೋದಿಲ್ಲ, ನಾವ ಲಾಸ್ಟಿನ, ಇನ್ಯಾರು ಸಿಗೋದಿಲ್ಲ, ಮುಗಿದೋತ್ ಆಗಬಾರದಾಗಿ ಎರಡು ಕೈಲಿ ಹೊಯ್ಕೊಳಕತ್ತೀವಿ ನಾವೀಗ, ಇನ್ನು ಮುಂದೆ ನಮಗೂ ಮರಿ ಸಿಗೋದಿಲ್ಲ. ದಯಮಾಡಿ ಆ ಹುಡುಗ ನಿನಗೆ ಬೇಸರ ಆಗಿದ್ರು ಕೊಟ್ಟರ ಕೊಟ್ಬಿಡು, ಇನ್ನು ಸಣ್ಣದೈತಿ, ಹೆಂಗೆ ಬೇಕು ಹಂಗೆ ತಿದ್ದಾಕ ಬರ್ತೈತಿ, ಮೂರ್ತಿ ಚಲೋ ಆಕತಿ, ಮುಂದೆ ಅದನ್ನು ಏನಾರ ಮಾಡಿ ಮರಿನಾರ ಮಾಡ್ತೀವಿ, ಮಠಕ್ಕಾರ ಮಾಡ್ಕೊಂತೀವಿ ಅಂದ್ರೆ ಈಕೆ ಏನು ಅನ್ಬೇಕು, ಉಡೇದಾಗಿನ ಪುಂಡಿ ಪಲ್ಯ ಕೊಡೋದಿಲ್ಲ, ಮಠಕ್ಕೆ ಸ್ವಾಮಿ ಮಾಡಕ್ಕೆ ಕೊಡ್ಬೇಕ ನಾ ಹುಡುಗರು. ನಾವು ಎಷ್ಟು ಜ್ಞಾನ ಐತಿ ನೋಡ್ರಿ ಆಕಿಗೆ. ಉಡೇದಾಗಿನ ಪುಂಡಿ ಪಲ್ಯ ಕೊಡೋದಿಲ್ಲ, ಹುಡುಗನು ಸ್ವಾಮಿ ಮಾಡಕ್ಕೆ ಕೊಡ್ಬೇಕ. ತಣ್ಣಗೆ ಪುರಾಣ ಹೇಳಕ್ಕೆ ಬಂದಿಯಪ್ಪ, ಹೇಳ್ಬೇಕು ಹೋಗ್ಬೇಕು.